ಚಿಂದಿ ಉಡಾಯಿಸೋ ಖಾರ ಬಣ್ಣ ರುಚಿಯನ್ನು ನೀಡುತ್ತದೆ.
ಆಚಿ ಮೆಣಸಿನ ಪುಡಿ ಚಿಂದಿ ಉಡಾಯಿಸೋ ಖಾರ ಬಣ್ಣ ರುಚಿ.
ಹಿಂದೂ ಕಾರ್ಯಕರ್ತ ಸುಹಾಸ್ ಶೆಟ್ಟಿ ಹತ್ಯೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಮತ್ತೊಂದು ಸಿಸಿಟಿವಿ ದೃಶ್ಯ ಲಭ್ಯವಾಗಿದೆ. ಅದು ವೈರಲ್ ಆಗ್ತಾ ಇದೆ ಕೂಡ. ಸುಹಾಸ್ ಶೆಟ್ಟಿ ಇದ್ದಂಥ ಕಾರನ್ನು ಚೇಸ್ ಮಾಡಿ ಅಡ್ಡ ಹಾಕಿದ್ದ ವಿಡಿಯೋ ಇದು. ಚೇಸ್ ಮಾಡಿ ಅಡ್ಡ ಹಾಕಿದ್ರು ಈ ಒಂದು ಕಾರನ್ನು. ಸಿನಿಮೆಯ ರೀತಿಯಲ್ಲಿ ಅಡ್ಡ ಹಾಕಿದ್ದು ಮೀನು ಸಾಗಾಟದ ಪಿಕಪ್ ವಾಹನ. ಆರೋಪಿ ಸಫ್ವಾನ್ ಚಲಾಯಿಸ್ತಾ ಇದ್ದಂಥ ಮೀನು ಸಾಗಾಟದ ವಾಹನ ಇದು. ಮೇ ಒಂದನೇ ತಾರೀಕು ಸಾಯಂಕಾಲ ಏಳು ಗಂಟೆಗೆ ಆಗಿದ್ದಂಥ ಮರ್ಡರ್ ಕೇಸ್ ಇದು. ಪ್ರಕರಣ ಸಂಬಂಧ ಹನ್ನೊಂದು ಮಂದಿಯನ್ನು ಅರೆ ಪೊಲೀಸರು ಅರೆಸ್ಟ್ ಮಾಡಿದ್ದಾರೆ. ಹಾಗಾಗಿ ಇದರ ಮತ್ತೊಂದು ದೃಶ್ಯ ಕೂಡ ಇಲ್ಲಿ ಇದೀಗ ಸಿಗ್ತಾ ಇದೆ.
ಎನ್ I ತನಿಖೆಗೆ ಕೊಡಲೇಬೇಕು. ಕೊಟ್ಟಿಲ್ಲ ಅಂತ ಆದರೆ ನಮಗೆ ಆ ಆ ಸಾವಿಗೆ ನ್ಯಾಯ ಸಿಗಲಿಕ್ಕೆ ಖಂಡಿತ ಸಾಧ್ಯ ಇಲ್ಲ. ಒಂದು ಎಲ್ಲ ಮಾಹಿತಿ ಕೂಡ ಸಿಕ್ಕಿದೆ. ಹಾಗಾಗಿ ಇದೊಂದು ಪ್ಲ್ಯಾಂಡ್ ಮರ್ಡರ್, ಆರ್ಗನೈಸ್ಡ್ ಮರ್ಡರ್. ಇದನ್ನು ಕೋಕಾ ಕಾಯ್ದೆ ಹಾಕಬೇಕು ಮತ್ತು ಇದನ್ನು ಎನ್ I A ತನಿಖೆಗೆ ಕೊಡಬೇಕು ಅಂತ ಆಗ್ರಹವನ್ನು ಮಾಡಲಿಕ್ಕೆ ನಾಳೆ ಒಂದು ದೊಡ್ಡ ರೀತಿಯಲ್ಲಿ ಪ್ರತಿಭಟನೆ ಹಮ್ಮಿಕೊಂಡಿದ್ದೇವೆ. ನಾಳೆ ನಾಳೆ ಒಂದು ಆ ಭಾಗದಲ್ಲಿ ಏನು ಶಾರದಾ ಮಂಟಪ ಬಾಷ್ಪ ಜಂಕ್ಷನ್ನಲ್ಲಿ ಪ್ರತಿಭಟನಾ ಸಭೆ ನಡೀಲಿಕ್ಕಿದೆ. ಅದು ಬಿಟ್ಟು ಬೇರೆ ಏನಿಲ್ಲ, ಮೆರವಣಿಗೆ ಅಂಥದ್ದೇನಿಲ್ಲ. ಪಾರ್ಕಿಂಗ್ ವ್ಯವಸ್ಥೆಗೆ ಒಂದಷ್ಟು ಜಾಗವನ್ನು ನಿಯೋಜನೆ ಮಾಡಲಾಗಿದೆ. ಈಗಾಗಲೇ ಪ್ರೆಸ್ ಪ್ರೆಸ್ ಮೀಟಲ್ಲಿ ತಿಳಿಸಿದ್ದೇವೆ. ಬರೀ ಅಲ್ಲಿ ಸ ಪ್ರತಿಭಟನಾ ಸಭೆ ನಡೀಲಿಕ್ಕಿದೆ. ಅಲ್ಲಿ ಘೋಷಣೆ ಒಂದೇ, ಈ ಪ್ರಕರಣವನ್ನು ಎನ್ I ತನಿಖೆಗೆ ಕೊಡಬೇಕು ಅನ್ನತಕ್ಕಂಥದ್ದು. ಆದರೆ ಈ ಪ್ರಕರಣವನ್ನು ಎನ್ I ತನಿಖೆಗೆ ಕೊಡಲೇಬೇಕು. ಕೊಟ್ಟಿಲ್ಲ ಅಂತ ಆದರೆ ನಮಗೆ ಆ ಆ ಸಾವಿಗೆ ನ್ಯಾಯ ಸಿಗಲಿಕ್ಕೆ ಖಂಡಿತ ಸಾಧ್ಯ ಇಲ್ಲ. ಒಂದು ಎಲ್ಲ ಮಾಹಿತಿ ಕೂಡ ಸಿಕ್ಕಿದೆ. ಹಾಗಾಗಿ ಇದೊಂದು ಪ್ಲ್ಯಾಂಡ್ ಮರ್ಡರ್, ಆರ್ಗನೈಸ್ಡ್ ಮರ್ಡರ್. ಇದನ್ನು ಕೋಕಾ ಕಾಯ್ದೆ ಹಾಕಬೇಕು ಮತ್ತು ಇದನ್ನು ಎನ್ I A ತನಿಖೆಗೆ ಕೊಡಬೇಕು ಅಂತ ಆಗ್ರಹವನ್ನು ಮಾಡಲಿಕ್ಕೆ ನಾಳೆ ಒಂದು ದೊಡ್ಡ ರೀತಿಯಲ್ಲಿ ಪ್ರತಿಭಟನೆ ಹಮ್ಮಿಕೊಂಡಿದ್ದೇವೆ. ನಾಳೆ ನಾಳೆ ಒಂದು ಆ ಭಾಗದಲ್ಲಿ ಏನು ಶಾರದಾ ಮಂಟಪ.
ಡೀಟೇಲ್ಸ್ಕೊಳ್ಳಿಕ್ಕೆ ಇದೀಗ ಆದಿತ್ಯ ಇದ್ದಾರೆ. ಆದಿತ್ಯ, ಈಗ ಇದೇ ಸುಹಾಸ್ ಶೆಟ್ಟಿ ಮರ್ಡರ್ನ ಮತ್ತೊಂದು ವಿಡಿಯೋ ಇದು. ಅಂದರೆ ಯಾವ ರೀತಿಲಿ ಸುಹಾಸ್ ಶೆಟ್ಟಿ ಕಾರನ್ನ ಅಡ್ಡಗಟ್ಟಿ ಇವರು ಸುಹಾಸ್ ಶೆಟ್ಟಿ ಕಥೆ ಮುಗಿಸಿದ್ರು ಅಂತ ಹೇಳಿ. ಸೊ ಇದ್ರ ಬಗ್ಗೆ ಅಪ್ಡೇಟ್ಸ್ ಏನೇನಿದೆ ಈಗ ಅಂತ ಹೇಳಿ.
ರಮಾಕಾಂತ್, ಹೌದು, ಸುಹಾಸ್ ಶೆಟ್ಟಿ ಹತ್ಯೆ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಇನ್ನೊಂದು ಸಿ ಸಿ ಕ್ಯಾಮೆರಾದ ವಿಜುವಲ್ ವೈರಲ್ ಆಗ್ತಾ ಇದೆ. ಆ ವಿಡಿಯೋದಲ್ಲಿ ಏನು ಸುಹಾಸ್ ಶೆಟ್ಟಿಯ ಒಂದು ಇನೋವಾ ಕಾರನ್ನ ಅಡ್ಡಗಟ್ಟಿ, ಅಂದ್ರೆ ಒಂದು ಮೀನಿನ ವಾಹನದ ಮೂಲಕ ಅದನ್ನು ಅಡ್ಡಗಟ್ಟಿ ಆತನನ್ನ ಮರ್ಡರ್ ಮಾಡಲಾಗಿತ್ತು. ಆ ಮೀನಿನ ವಾಹನ ಎಲ್ಲಿಂದ ಬಂತು ಅನ್ನೋದಕ್ಕೆ ಪೂರಕವಾಗಿ ಒಂದು ವಿಡಿಯೋ ಈಗ ವೈರಲ್ ಆಗ್ತಾ ಇದೆ. ಏನು ಸುಹಾಸ್ ಶೆಟ್ಟಿಯ ಒಂದು ಇನೋವಾ ಕಾರ್ ಹಾದು ಬಂದ ದಾರಿಯಲ್ಲಿ ಆ ಮೀನಿನ ವಾಹನ ಬಂದು ಆ ಇನ್ನೊಂದು ಕಡೆಯಿಂದ ಸರ್ಕಲ್ ಹೊಡೆದು ಬಂದು ಆ ಇನೋವಾ ಕಾರಿಗೆ ಡಿಕ್ಕಿ ಹೊಡೆಯುವಂತಹ ವಿಡಿಯೋ. ಆ ಬಳಿಕ ಆ ಸುಹಾಸ್ ಶೆಟ್ಟಿಯ ಮೇಲೆ ದಾಳಿ ಆಗುತ್ತೆ. ಆದ್ರೆ ಇನ್ನೊಂದು ಕಡೆಯಿಂದ ಈಗ ಒಂದು ಅನುಮಾನಗಳು ವ್ಯಕ್ತವಾಗ್ತಾ ಇರುವಂತದ್ದು, ಕೇವಲ ಈಗ ಹತ್ತು ಜನ ಆರೋಪಿಗಳು ಅಲ್ಲದೆ ಅಲ್ಲಿ ಸುತ್ತಮುತ್ತ ನೆರೆದಿದ್ದಂಥವರು ಕೂಡ ಈ ಒಂದು ಕೊಲೆಗೆ ಸಹಕಾರ ಕೊಟ್ಟಿದ್ದಾರೆ ಅನ್ನುವ ರೀತಿ ಅನುಮಾನ ಮೂಡುವಂತೆ ಈ ವಿಡಿಯೋ ಮಾಡಿದೆ. ಯಾಕಂದ್ರೆ ಅಲ್ಲಿ ಸಾಕಷ್ಟು ಜನ ಇರ್ತಾರೆ, ಅವರೊಂದು ರೀತಿ ಇನ್ನೇನು ಆಕ್ಸಿಡೆಂಟ್ ಆಗುತ್ತೆ ಅಂತ ಹೇಳಿದ ಸಂದರ್ಭದಲ್ಲಿ ಅಲರ್ಟ್ ಆಗಿ ಅಲ್ಲಿ ಓಡ್ ಹೋಗ್ತಾರೆ. ಆ ಕೊಲೆ ಆಗುವಂಥದ್ದನ್ನ, ಹತ್ಯೆ ಆಗುವಂಥದ್ದನ್ನ ಕೂಡ ಸುಮ್ಮನೆ ನಿಂತ್ಕೊಂಡು ನೋಡ್ತಾರೆ. ಆ ಬಳಿಕ ಸುಹಾಸ್ ಶೆಟ್ಟಿಯ ಮರ್ಡರ್ ಆಗಿ, ಅಂದ್ರೆ ಆತನ ಮೇಲೆ ದಾಳಿಯಾಗಿ ಆರೋಪಿಗಳು ಪರಾರಿಯಾದರೂ ಕೂಡ ಆ ಸುಹಾಸ್ ಶೆಟ್ಟಿಯನ್ನ ಆಂಬ್ಯುಲೆನ್ಸ್ ಅಥವಾ ಆಸ್ಪತ್ರೆಗೆ ಕರೆದೊಯ್ಯುವಂತ ಕೆಲಸವನ್ನ ಯಾರು ಕೂಡ ಮಾಡೋದಿಲ್ಲ. ಹಾಗಾಗಿ ಈಗ ಹಿಂದೂ ಸಂಘಟನೆಗಳು ಕೇವಲ ಹತ್ತು ಮಂದಿ ಆರೋಪಿಗಳಲ್ಲ, ಈ ಕ್ಯಾಮರಾ ವಿಜುವಲ್ಸ್ ಅಲ್ಲಿ ಯಾರೆಲ್ಲ ಕಾಣ್ತಾ ಇದ್ದಾರೋ, ಅಲ್ಲಿ ಯಾರೆಲ್ಲ ನೆರೆದಿದ್ರು ಅವರ ಚಲನವಲನಗಳನ್ನ ಗಮನಿಸಿ ಅವರನ್ನು ಕೂಡ ವಶಕ್ಕೆ ಪಡೆದು ವಿಚಾರಣೆಯನ್ನ ಮಾಡಬೇಕು ಅಂತ ಆಗ್ರಹಿಸಿ ನಾಳೆ ಒಂದು ಪ್ರತಿಭಟನಾ ಸಭೆಯನ್ನ ಕೂಡ ಬಜ್ಪೆಯಲ್ಲಿ ಹಮ್ಮಿಕೊಂಡಿದ್ದಾರೆ, ಬಜ್ಪೆ ಚಲೋ ಅಂತ. ಪ್ರಮುಖವಾಗಿ ಆ ಸುಹಾಸ್ ಶೆಟ್ಟಿಯ ಮರ್ಡರ್ ಅನ್ನ ಎನ್ I A ತನಿಖೆಗೆ ಹಸ್ತಾಂತರ ಮಾಡಬೇಕು ಅನ್ನುವಂಥ ಆಗ್ರಹವನ್ನ ಇಟ್ಟುಕೊಂಡು ನಾಳೆ ಸಾವಿರಾರು ಹಿಂದೂ ಕಾರ್ಯಕರ್ತರು ಆ mangaluru ಹೊರವಲಯದ ಬಜ್ಪೆಯಲ್ಲಿ ಸೇರ್ಲಿಕ್ಕಿದ್ದಾರೆ. ರಮಾಕಾಂತ್.
Thank you Aditya.